ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಅತ್ಯಂತ ಹಿಂದುಳಿದ ಬಿಹಾರವನ್ನು ಬಹಳ ಎತ್ತರಕ್ಕೆ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಕರ್ಪೂರಿ ಠಾಕೂರ್. ಯಾಕೆಂತಂದರೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಭಾಳ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಅವರು. ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಮರಣೋತ್ತರ ಕೊಟ್ಟಿರುವಂಥದ್ದು ಕೂಡ ನಾವು ಅತ್ಯಂತ ಹೆಮ್ಮೆಯಿಂದ ಅದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ, ಹೆಮ್ಮೆಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೂ ಕೂಡ ಕೃತಜ್ಞತೆ ಹೇಳ್ತಾ ಇದ್ದೀವಿ ಅದಕ್ಕೆ. ಮತ್ತು ಸ್ನೇಹಿತರೆ, ಈಗ ಮೋದಿಯವರು ರಾಮ ಮಂದಿರ ಆಯಿತು, ಭಾಳ ಸಂತೋಷ. ಭಾಳಷ್ಟು ತಾವೇ ಹೇಳಿರೋ ರೀತಿಯಲ್ಲಿ ಕೆಲವು ಶತಮಾನಗಳ ಸಮಸ್ಯೆಯನ್ನು ನಾವು ಬಗೆಹರಿಸೋದು ಭಾಳ ಸಂತೋಷ ಮಾಡಿದ್ದೀರ. ಆದರೆ ಇದನ್ನೇ ಎಷ್ಟು ವರ್ಷ ಎಷ್ಟು ದಿವಸ ಹೇಳ್ಕೊಂಡು ಹೋಗ್ತಾರೆ ಇದು. ಜನ ಸಂತೋಷ ಪಟ್ಟಿದ್ದಾರೆ ನೀವು ಮಾಡಿರೋದನ್ನ. ಹಾಗಾಗಿ ಇವಾಗ ಜನ ಆ ಸಂತೋಷದೊಂದಿಗೆ ತಮ್ಮ ಬಡತನವನ್ನು, ಕಷ್ಟಗಳನ್ನು ಮರೆಯುವಂಥ ಕೆಲಸ ಕೂಡ ನಾವು ಮಾಡಬೇಕು. ಅದನ್ನು ಮರಿಬಾರ್ದು, ಅದನ್ನು ಮರಿ ಅದನ್ನು ಮರಿಬಾರ್ದು. ಇವತ್ತು ಜಿ ಎಸ್ ಟಿ ಕಟ್ಟಿ ಜನ ಸುಸ್ತಾಗ್ತಾ ಕೂತಿದ್ದೀವಿ. ಉಪ್ಪಿಂದ ಉಪ್ಪಿನಕಾಯಿಯಿಂದ ಎಲ್ಲದಕ್ಕೂ ಮಜ್ಜಿಗೆಗೂ ಜಿ ಎಸ್ ಟಿ ಇದೆ ಇವತ್ತು. ನಿಮ್ಮ ಕೊಡುಗೆ ಇದು, ಮೋದಿಯವ್ರ ಕೊಡುಗೆ ಇದು ಜಿ ಎಸ್ ಟಿ. ಹೋಗಲಿ, ಅದು ಕಟ್ಟಿಯಾದ್ರು ನಾವು ಸಂತೋಷವಾಗಿದ್ದೀವಿ ಕರ್ನಾಟಕದವರು ಅಂದರೆ ನಮ್ಮ ಪಾಲಿನ ದುಡ್ಡು ನಮ್ಗೆ ಸರಿಯಾಗಿ ಬರ್ತಾ ಇಲ್ಲ. ದಕ್ಷಿಣದ ಹಣ ಉತ್ತರಕ್ಕೆ ಹರಿದು ಹೋಗ್ತಾ ಇದೆ. The highest tax payer of India is Maharashtra and Karnataka. ಅಷ್ಟು ಹೈಯೆಸ್ಟ್ ನಾವು because ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಮಾಧ್ಯಮದವರು ಇರ್ಬೋದು, ಜನಪ್ರತಿನಿಧಿಗಳು, ನಮ್ಮ ಆರ್ಥಿಕ ನೀತಿ, ಆರ್ಥಿಕ ಬಲ, ಆರ್ಥಿಕ ಕಾರ್ಯಕ್ರಮಗಳ ಬಗ್ಗೆ ನಾವು ಯಾರು ಹೆಚ್ಚು ಚರ್ಚೆ ಮಾಡ್ತಾ ಇಲ್ಲ. ನಾವು ಇದಾಗಬೇಕು. ಆಯಿತು, ರಾಮ ಮಂದಿರ ಎಸ್ ಗುಡ್. ಯಾಕೆಂತಂದ್ರೆ ನಾವೆಲ್ಲ ಚಿಕ್ಕಂದ್ರಲ್ಲಿದ್ದಾಗ ನಮ್ಮ ಹಳ್ಳಿಗಳಲ್ಲಿ ಶನಿವಾರ ಬಂತು ಅಂದರೆ ಶ್ರಾವಣ ಶನಿವಾರ ಎಲ್ಲ ಹೋಗೋವು. ನಾಟಕದ ಮೇಷ್ಟ್ರು ತಬಲಾ ಬಾರಿಸಿ ಹಾರ್ಮೋನಿ ಬಾರಿಸ್ಕೊಂಬರೋರು. ಎಲ್ಲರೂ ಮನೆ ಮುಂದೆ ಹೋದರೆ ಒಂದೊಂದು ಹಿಡಿ ಅಕ್ಕಿ ಕೊಡೋರು. ಅದು ನಾಲ್ಕು ವಾರ ಇಟ್ಟು ನಾಲ್ಕು ಕೊನೆಯ ವಾರದ ದಿವಸ ಅದನ್ನು ಬೆಲ್ಲದನ್ನ ಮಾಡಿ ಮನೆ ಮನೆಗೆಲ್ಲ ಕೊಡೋರು ಅವರು. ಏನು ಹೊಸದೇನಲ್ಲ. ರಾಮ ರಾಮ ಭಾರತೀಯರ ಆರಾಧ್ಯ ದೈವ ಅವನು, ಭಾರತೀಯರ ಅಸ್ಮಿತೆ, ಭಾರತದ ಪ್ರತಿ ಮನೆಯ ದೈವ ಅವನು. ಆದ್ದರಿಂದ ಹೊಸದಾಗಿ ನಮಗೇನು ರಾಮನ್ನೇನು ಯಾರು ತೋರಿಸ್ಕೊಡ್ಬೇಕಲ್ಲ, ಇರಲಿ ಪರವಾಗಿಲ್ಲ. ಆದರೂ ಕೂಡ ನೀವು ಮಾಡಿದ್ದೀರಾ, ಶಬಾಷ್, ಅದಿದೆ. ಬಟ್ ಅದೇ ಅಲ್ಲ, ಇವತ್ತು ನಮಗೆ ನಮ್ಮ ಕಷ್ಟ ಸುಖಗಳು, ನಮ್ಮ ಆರ್ಥಿಕ ಸಂಕಷ್ಟಗಳು, ಸಾಮಾನ್ಯ ಜನರ ಪರಿಸ್ಥಿತಿಗಳ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ, ಮೋದಿಯವರು ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಹೆಚ್ಚು ಹೆಚ್ಚು ಗಮನವನ್ನು ಅಲ್ಲಿಗೆ ನೀವು ಕೊಡಬೇಕಾಗ್ತದೆ. ಹಾಗಾಗಿ ಯಾಕೆ ಅಂತಂದರೆ ನಮ್ಮ ಪಾಪ ನೀವು ನಮಗೊಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ರಿ ಮೋದಿಯವರು ಮೊದಲು, ತಾವು ಪ್ರೈಮ್ ಮಿನಿಸ್ಟರ್ ಆಗೋ ಮುನ್ನ ಡಿಕ್ಲೇರ್ ಮಾಡಿದ್ರಿ ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ. ಕೊಡಿ, ಕೊಡಿಸಿ ದಯವಿಟ್ಟು ಮೋದಿಯವರೇ, ದಯವಿಟ್ಟು ಕೊಡಿಸಿ. ಭಾಳ ಕಷ್ಟದಲ್ಲಿದ್ದಾರೆ ಜನಗಳು. ಒಂದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟರೆ ನೀವು ಅವ್ರ ಸಾಲ ಸೋಲ ಮಾಡ್ಕೊಂಡು ಆಗ್ತದೆ. ಯಾಕೆಂದ್ರೆ ನಿಮಗೆ ಗೊತ್ತಿದೆ ಅದು, ನಿಮಗೆ ಗೊತ್ತಿರೋದ್ರಿಂದ ಅದನ್ನು ಹೇಳಿದ್ದೀರಿ. ಅದು ನೀವೇ ಹೇಳಿರೋ ಮಾತು. ಹದಿನೈದು ಲಕ್ಷ ರೂಪಾಯಿ ಪ್ರತಿ ಪ್ರತಿ ಪ್ರಜೆಗೂ ಹಾಕ್ತೀನಿ ನಾನು, ನಮ್ಮ ದುಡ್ಡು ಬೇರೆ ಬೇರೆ ದೇಶದಲ್ಲಿ ಆ ದುಡ್ಡೆಲ್ಲವನ್ನು ತಂದು ನಾನು ನಿಮಗೆ ಆರ್ಥಿಕವಾಗಿ ಬಲ ಮಾಡ್ತೀನಿ. ಏನಾಯಿತು? ಮಾಡಿ, ದಯವಿಟ್ಟು ಮಾಡ್ಬೇಕು ನೀವು ಇದನ್ನು. ಮಾ ನೀವೇ ಕೊಟ್ಟಿರುವಂಥ ಆಶ್ವಾಸನೆ ಇತ್ತು. ಆ ಇಲ್ಲ ಇಲ್ಲ, ಹಾಗೆಲ್ಲ ಸುಮ್ಮನೆ ತಿರುಚಲಿಕ್ಕೆ ಹೋಗ್ಬಾರ್ದು. ನನಗೂ ಮಾತು ಬರುತ್ತೆ ಅಂತ ಹೇಳಿ ತಿರುಚಲಿಕ್ಕೆ ಹೋಗ್ಬಾರ್ದು. ಪ್ರತಾಪ್ ಯಾರೇ ಆದರೂ ಸತ್ಯ ಒಪ್ಕೊಳ್ಳೋಕೇನು? ಈಗ ನಾವು ಹೇಳಿಲ್ವೇ, ಮೋದಿಯವರು ರಾಮ ಮಂದಿರ ಕಟ್ಟಿದ್ದಾರೆ, ಸುಮಾರು ಐದು ಶತಮಾನಗಳ ಕಾಲದಿಂದ ಒಂದು ಸ ಒಂದು ಸಮಸ್ಯೆನ ಬಗೆಹರಿಸಿದ್ದಾರೆ. ನಾವೇನು ನಮ್ಮ ಆಧ್ಯಾತ್ಮ ದೈವ ಅವನನ್ನು ಒಂದು ದೊಡ್ಡ ರೀತಿಯಲ್ಲಿ ತಂದರೆ, yes, thanks to Modi. But ಇದೇನು, ಇದೆಲ್ಲ ಕೊಡಬೇಕಲ್ಲ ನೀವು. ಇದು ಹೇಳಿ ಎಷ್ಟು ವರ್ಷ ಆಯ್ತು ನೀವು? ಈಗಾಗಲೇ ಹದಿನೈದು ವರ್ಷಕ್ಕೆ ಬಂತು ನೀವು ಹೇಳಿ ಇದನ್ನು. ದಯಮಾಡಿ ಮೋದಿಯವರು ಹದಿನೈದು ಲಕ್ಷ ರೂಪಾಯಿ ನೀವೇನು ಆಶ್ವಾಸನೆ ನಮ್ಮ ಜನಕ್ಕೆ ಕೊಟ್ಟಿದ್ರೆ ಕೊಡ್ಬೇಕು ತಾವು. ಅದ್ರ ಜೊತೆಗೆ ಇನ್ನೂ ಏನೇನೋ ಹೇಳಿದಿರಿ ನೀವು, ಏನೇನೋ ಹೇಳಿದಿರಿ, ಅದೆಲ್ಲ ಕೊಡಬೇಕು ನಮಗೆ. ಯಾಕೆಂದರೆ ಜನರು ಕಷ್ಟದಲ್ಲಿದ್ದಾರೆ, ಭಾಳ ಜನ ಇವತ್ತು ಸುಸ್ತಾಗ್ತಾ ಇದ್ದಾರೆ, ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಸರ್ಕಾರಿ ಶಾಲೆ ಬಾಗಿಲಾಗ್ತಾ ಇದ್ದಾವೆ, ಆರೋಗ್ಯಕ್ಕೆ ದುಡ್ಡು ಸಿಗ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ನೀವು ಬಗೆಹರಿಸ್ಬೇಕು. ಮತ್ತು ಅದ್ರ ಜೊತೆಗೆ ಸಾಲ ಹೋಯ್ತಾನೇ ಇದೆ, ಲಕ್ಷಾಂತರ ಕೋಟಿ ಸಾಲ ಹೋಗ್ತಾ ಇದೆ. ಎಲ್ಲೋದ್ರು ನೀರವ್ ಮೋದಿ ಎಲ್ಲ ಎಲ್ಲೋದ್ರು ಮೋದಿಯವರೇ, ಎಲ್ಲೋದ್ರು? ಈ ದೇಶದ ದುಡ್ಡು ಹೊತ್ಕೊಂಡು ಹೊಟ್ಟೋಗಿದ್ದಾರಲ್ಲ, ಅವ್ರು ಎಳ್ಕೊಂಬತ್ತೀನಿ ಅಂದ್ರಿ ನೀವು, ಅವ್ರನ್ನಾರು ಎಳ್ಕೊಂಬರ್ರಿ, ಅವ್ರ ತಾವೇನದ ಈಸ್ಕೇಳಿ, ಅವ್ರನ್ನೂ ಕರ್ಕೊಂಬರ್ಲಿಲ್ಲ. ನಮ್ಮ ದೇಶದ ದುಡ್ಡು ಹೊತ್ಕೊಂಡೋದ್ರೆ ಅದನ್ನೂ ವಾಪಸ್ ಇರಲಿಲ್ಲ ನೀವು. ಮತ್ತೇನು ಮತ್ತೆ? ಹಾಂ, ನಿಜ, ಇವೆಲ್ಲ ನಾವು ಹೇಳ್ತಾ ಇರೋದಿಲ್ಲ, ನೀವೇ ಹೇಳಿರೋದೆಲ್ಲನೂ. ನೀರು ಯಾರಿಗೆ ಯಾವ ದೇಶದಲ್ಲಿ ಎಲ್ಲಿ ಅಡಗಿದ್ರು ಕರ್ಕೊಂಬರ್ತೀನಿ ಅಂತ. ಪಾಪ ನಮ್ಮ ರಾಜ್ಯದ ಮಲ್ಯ ನನ್ನನ್ನು ಬಿಡಿ, ನನ್ನನ್ನು ಅಲ್ಲಿ ಹೋಗಿ ಏನೋ ನಾನು ತೀರಿಸ್ತೀನಿ, ಏನಾದರೂ ಮಾರಿ ಅಂದರೆ ಅವ್ರನ್ನ ಬಿಡ್ತಾ ಇಲ್ಲ ನೀವು, ಅವ್ರನ್ನ ಬಿಡ್ತಾ ಇಲ್ಲ. ಹಾಗಾಗಿ ಎಷ್ಟು ಜನ ಇವತ್ತು ಲೂಟ್ ಮಾಡಿ ಸರ್ಕಾರನ ಬೇರೆ ಬೇರೆ ದೇಶಗಳಲ್ಲಿ ಏನು ಮತ್ತೆ ಅವ್ರನ್ನ, ಮತ್ತೆ ನಿಮ್ಮ ಆಡಳಿತದ ನೀತಿ ಏನು? ಇದೇನು ಆಡಳಿತ? No, you are going weaker in the administration.
ಅಲ್ಲಿ ಬರೀ ಬಾಯಿ ಮಾತು ಹೇಳೋದಲ್ಲಪ್ಪ, ನಂಬಿಸಿ ಜನರನ್ನ ಮೋಸ ಮಾಡಬಾರ್ದು, ನಂಬಿಸಿ ಮೋಸ ಮಾಡಬಾರ್ದು ಜನಗಳನ್ನ. ಅದು ಯಾವುದೇ ಯಾವ ಸರ್ಕಾರ ಇರಲಿ, ಯಾವ ಸರ್ಕಾರ ಇರಲಿ, ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಪಡೆದಂಥ ಸರ್ಕಾರಗಳು ಜನರ ಪ್ರೀತಿಗೆ ಕಷ್ಟಕ್ಕೆ ಒಲಿಬೇಕೇ ಹೊರತು ಅದನ್ನು ನಂಬಿಸಿ ಮೋಸ ಮಾಡೋದು ಯಾರಿಗೂ ಒಳ್ಳೆಯದಾಗಲ್ಲ. ಹಾಗಾಗಿ ತಾವು ಇದನ್ನು ಹೇಳಿದ್ರಿ. ಆಮೇಲೆ ಅದಾಯ್ತಾ ಸಂಸತ್ ಭವನ. ಸಂಸತ್ ಭವನ ಒಂದು ಸಾರ್ವಭೌಮ ಸದನ. ಅದು ಸಂಸತ್ತು ನಡೀತಾ ಇರುವಾಗಲೇ ಮೂರು ಜನ ನುಗ್ಗಿ ದಾಂಧಲೆ ಮಾಡಿದ್ರಲ್ಲ, ಯಾರವರು? ಅದು ನಮ್ಮ ಪ್ರತಾಪ್ ಸಿಂಹನೇ ಅವ್ರಿಗೆ ಪಾಸ್ ಕೊಟ್ಟಿದ್ದಾರೆ. ಏನಾಯಿತು ಆ ಕೇಸು, ಪ್ರಕರಣ ಏನಾಯಿತು? ಮುಚ್ಚಾಕ್ಬಿಟ್ರೆ ಆ ಪ್ರಕರಣನ? ಯಾರು ಈ ಮೂರು ಜನ? ಯಾರು? ಆರ್ ಎಸ್ ಎಸ್ನವರ, ಬಜರಂಗ್ ದಳದವರ, ಶ್ರೀರಾಮ್ ಸೇನೆಯವರ, ಎ ಬಿ ವಿ ಪಿಯವರ, ವಿಶ್ವ ಹಿಂದೂ ಪರಿಷತ್ನವರು? ಯಾರಿರು? ಸ್ಪೆಲ್ ಔಟ್ ಮಿಸ್ಟರ್ ಮೋ. ಯಾಕೆ ನೀವು ಅದನ್ನ ಯಾಕೆ ಬಾಯಿ ಬಿಡ್ತಾ ಇಲ್ಲ? ಬಹುಶಃ ಅದೇನಾದರೂ ಆ ಮೂರು ಜನ ಹುಡುಗರಲ್ಲಿ ಒಬ್ಬ ಯಾವನಾದರೂ ಮುಸ್ಲಿಂ ಆಗಿಬಿಟ್ಟಿದ್ರು ಬಿಡ್ತಾ ಇದ್ರಿ ನೀವು. ಇಷ್ಟು ಅದ್ರ ದಾಂಧಲೆ ಮಾಡಿ ಅಯ್ಯೋ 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 ಏನೆಲ್ಲ ಆಗೋಗ್ತಾ ಇತ್ತು ಈ ದೇಶದಲ್ಲಿ. ಯಾಕೆ ಯಾಕೆ ಅವರು ಅವ್ರು ಯಾರು ಅಂತ ಹೇಳ್ತಾ ಇಲ್ಲ ನೀವು? ದಯಮಾಡಿ ಹೇಳ್ಬೇಕು ಯಾರವರು, ಪ್ರಕರಣ ಏನಾಯ್ತು, ಮುಚ್ಚಾಕ್ಬಿಟ್ರೆ ಹೇಗೆ ಅಂತ. ಹಾಂ, ಈಗ ಹುಡುಗಾಟಿಕೆ ಏನ್ರಿ? ಹಾಗಾದ್ರೆ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಆಗಿದೆ, ಲಾ ಅಂಡ್ ಆರ್ಡರ್ ಏನಾಗಿದೆ ನಿಮಗೆ? ಭಾರತದ ಸಾರ್ವಭೌಮ ಸದನ ಸಂಸತ್ತಿನೊಳಗೆ ನುಗ್ಗಿ ಅದು ಏನು ಅವ್ರೇನು ಹೇಳಿ ಕಿರ್ಚಿದ್ದಾರೆ, ನಮಗೆ ನಿರುದ್ಯೋಗ, ಉದ್ಯೋಗ ಇಲ್ಲ, ಅನ್ನ ಇಲ್ಲ, ಹೊಟ್ಟೆಗಿಲ್ಲ ಅಂತ ಕೂಗ್ಕೊಂಡಿದ್ದಾರೆ ಅವರು. ಮತ್ತೇನು ಭಾಳ ಸುಭಿಕ್ಷ ಮಾಡ್ತೀನಿ ಅಂತ ಇದೇನಾ ಸುಭಿಕ್ಷ ನಿಮ್ಮದು? ಆ ಹುಡುಗರು ಹೇಳಿಲ್ವೇ? ಆ ಹುಡುಗರು ಏನೇನು ಹೇಳಿದ್ರು ಅಂತ ಹೇಳಿ ಅದೆಲ್ಲ ರಿಲೀಸ್ ಮಾಡಿ. What they have said, what they have urged ಹೇಳಿ ಅದನ್ನು. ಯಾಕೆ ಸುಮ್ಮನೆ ಅದೆಲ್ಲ ಮುಚ್ಚಿಡ್ತಾ ಇದ್ದೀರಿ ನೀವು? ಹಾಂ, ಯಾಕೆ ಸ್ವಾಮಿ ಮುಚ್ಚಿಡ್ತಾ ಇದ್ದೀರಿ ನೀವು? ಹ್ಞೂ, ಹಾಗಾಗಿ ಆ ಮೂರು ಜನರದ್ದು ತಾವು ಹೇಳಬೇಕು, ತಾವು ಹೇಳಬೇಕು ಅದನ್ನು. ಸೊ ಹೀಗೆ ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಆಯಿತು. ಬರೀ ರಾಮ ಮಂದಿರನೇ. ಮತ್ತು ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು, ರಾಮ ನಮ್ಮೆಲ್ಲರಿಗೂ ರಾಮನೇ. ರಾಮ ಭಾರತೀಯರ ಆರಾಧ್ಯ ದೈವ, ಬರೀ ಹಿಂದೂಗಳಿಗೆ ಅಷ್ಟೇ ಅಲ್ಲ, ಭಾರತೀಯರ ಆರಾಧ್ಯ ದೈವ. ಈಗ ನೀವು ತೊಗೊಂಡೋಗಿ ದಯವಿಟ್ಟು ಕೈ ಮುಗಿತೀನಿ ಮೋದಿಯವರೇ, ಅವ್ರನ್ನ ಮುಂದೆ ಪಾರ್ಲಿಮೆಂಟ್ಗೆ ಏನೋ ಚೀಫ್ ಎಲೆಕ್ಷನ್ ಕ್ಯಾಂಪೇನರ್ ಮಾಡಬೇಡಿ ಅವ್ರನ್ನ, ರಾಮನ್ನ. No, it's no good, it's no good. Chief campaigner ಮಾಡಬಾರ್ದು ಅವ್ರನ್ನ, ರಾಮನ್ನ. ರಾಮ ದೇವರು ದೇವರಾಗಿ ಉಳಿಲಿ, ಅವರು ದೇವರು ದೇವರಾಗಿ ಉಳಿಬೇಕು ಅವರು.
ನೋಡೋಣ ಮುಂದೆ ಇದೆಲ್ಲ ಏನೇನಾಗ್ತದೆ, ಏನೇನೋ ಕಥೆಗಳು. What is the strategy behind it, that also must known. ಹಾಗಾಗಿ ಸ್ನೇಹಿತರೆ, ಇವತ್ತು ಇಷ್ಟು ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಂತ ಹೇಳಿ ನಾನು ತಮ್ಮನ್ನು ಕರೆದೆ. ಇವತ್ತು ಮುಖ್ಯಮಂತ್ರಿಗಳು ಇದಕ್ಕೆ ಬರ್ತಾ ಇದ್ದಾರೆ ಪಿರಿಯಾಪಟ್ಟಣಕ್ಕೆ. ಅಲ್ಲಿ ಭಾಳ ಜನ ಯಾರು ಬಂದಿಲ್ಲ, ಅವ್ರಿಗೆ ಸ್ವಲ್ಪ ತಲುಪಿಸುವಂಥ ಕೆಲಸನೂ ತಾವು ಮಾಡಬೇಕು. ಭಾಳ ಪರ್ಟಿಕ್ಯುಲರ್ ಆಗಿ ನಾವು ದೇವರಾಜರ ಜಿಲ್ಲೆ ಹುಣಸೂರನ್ನ ದೇವರಾಜರ ಹೆಸರಿನಲ್ಲಿ ಜಿಲ್ಲೆ ಮಾಡಬೇಕು ಅಂತಂತೇಳಿ. ಹ್ಞೂ ಆಮೇಲೆ ಈಗ ಒಬ್ಬ ವ್ಯಕ್ತಿ ಹೆಸರಲ್ಲೂ ಜಿಲ್ಲೆಗಳಿದಾವೆ ಕೆಲವು. ಯಾವುದು ಆಂಧ್ರ ಪ್ರದೇಶ್ ಪ್ರಕಾಶಂ ಜಿಲ್ಲೆ ಇದೆ, ಇನ್ನೊಂದು ಯಾವುದೋ ಜಿಲ್ಲೆ ಹೆಸರುಗಳಲ್ಲಿ ಜಿಲ್ಲೆಗಳು ಇದ್ದಾವೆ.
ಪ್ರಕಾಶಂ ಜಿಲ್ಲೆ.
ಹಾಗಾಗಿ ಇಲ್ಲ ಅಂತೇನು ಇಲ್ಲ ಅದಕ್ಕೆ. ಹಾಗಾಗಿ ದೇವರಾಜ ಅರಸು ಬಹುಶಃ ನಮ್ಮ ಇಡೀ ದೇಶದಲ್ಲಿ ಒಂದು ಭಾಳ ಪ್ರತಿಷ್ಠಿತವಾದಂಥ ಮುಖ್ಯಮಂತ್ರಿಯಾಗಿ, ಅವರು ಮೇಲ್ವರ್ಗದವರು, ಅವರು ಮೇಲ್ವರ್ಗದವರು. ಹಾವನೂರು ಕಮಿಷನ್ ರಿಪೋರ್ಟ್ ಇನ್ ಹುಡುಗಾಟ್ಕನ. ಹಾವನೂರು ಕಮಿಷನ್ ರಿಪೋರ್ಟ್ ಆದಮೇಲೆ ಯಾವ ಕಮಿಷನ್ ರಿಪೋರ್ಟು ಅಸೆಂಬ್ಲಿ ಒಳಗೆ ಬರಲಿಕ್ಕೆ ಆಗಲಿಲ್ಲ, ಅಸೆಂಬ್ಲಿ ಒಳಕ್ಕೆ ಬರಲಿಕ್ಕಲ್ಲ. The only commission report who entered the assembly, ವಿಧಾನಸೌಧಕ್ಕೆ ಬಂದಿದ್ದು ಅದೊಂದೇ ಹಾವನೂರು ಕಮಿಷನ್ ರಿಪೋರ್ಟ್. ಅವ್ರು ಯಾರಿಗೂ ಯಾರಿಗೂ ಧೈರ್ಯವಾಗಿ ಮಾಡಿದ್ರು, ಧೈರ್ಯ. ಇವತ್ತು ಯಾರಾದರೂ ನಮ್ಮ ಮನೆಗಳಲ್ಲಿ ಒಬ್ಬ ಡಿ ಸಿನೋ ಎ ಸಿನೋ ಡಿ ಒ ಯಾರಾದರೂ because of Devaraja Arasu. ಹಾಗಾಗಿ ನಮಗೆಲ್ಲ ರೀತಿಯ ಆರ್ಥಿಕ ಬಲ, ಉದ್ಯೋಗದ ಬಲ, ಶಿಕ್ಷಣದ ಬಲ, ಆರೋಗ್ಯದ ಬಲ, ಎಷ್ಟು ಅಣೆಕಟ್ಟುಗಳು, ನೀರಾವರಿ, ಕುಡಿಯೋ ನೀರು, ಇವೆಲ್ಲವನ್ನು ಭಾಳ ಎಲ್ಲ ಸಮಗ್ರ ರೀತಿಯಲ್ಲಿ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಿದಂಥ ಒಂದು ಹೊಸ ಸುಧಾರಣೆ ಬದಲಾವಣೆಗಳನ್ನು ತಂದಂಥ ಕೀರ್ತಿ ಪುರುಷ. ಅವ್ರ ಹೆಸರು ಅಜರಾಮರವಾಗಿರಬೇಕು. ಅವರದ್ದೇ ತಾಲೂಕು ಹುಣಸೂರನ್ನು ಈಗ ಆರು ತಾಲೂಕುಗಳು ಸೇರಿ ಅದನ್ನು ದಯಮಾಡಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಭಾಳ ಪ್ರಮುಖವಾದ ವಿಚಾರ ತಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು.
ಈಗ ಘಟನೆ ಬಗ್ಗೆ ಪ್ರತಾಪ್ ಸಿಂಹ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ವಲ್ಲ? ನೀವು ಪಾಸ್ಪೋರ್ಟ್ ಪಾಸ್ಪೋರ್ಟ್ ಕಳಿಸಿದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ವಲ್ಲ ಪ್ರತಾಪ್ ಪ್ರತಾಪ್ ಸಿಂಹ?
ಯಾರು ಅವ್ರು ಯಾಕೆ ಕೊಡ್ತಾರೆ? ಅವರು ತಪ್ಪಿತಸ್ಥರಲ್ವೇ? ಈಗ ಅವರೇ ಪಾಸ್ ಕೊಟ್ಟಿದ್ದಾರಲ್ಲಪ್ಪ. ಪಾರ್ಲಿಮೆಂಟ್ಗಾಗಲಿ ಅಸೆಂಬ್ಲಿಗಾಗಲಿ ಪಾಸ್ ಕೊಡೋದು that is a rule. ನಾನು ಕೂಡ ಎಂ ಪಿ ಆಗಿ ಕೆಲಸ ಮಾಡಿರೋನು. ಸುಮ್ಮ ಸುಮ್ಮನೆ ಎಲ್ಲರಿಗೂ ಕೊಡ್ಲಿಕ್ಕಾಗಲ್ಲ ಪಾಸ್ನ. ಅವನು ಚೆನ್ನಾಗಿ ಪರಿಚಯ ಇರಬೇಕು, ಚೆನ್ನಾಗಿ ಗೊತ್ತಿರೋನ್ಗೆ ನೆನ್ನೆ. ಇಲ್ಲ ಯಾರೋ ನಮ್ಮ ಪಿ ಎ ಕೊಟ್ಬಿಟ್ಟಾರೆ, ಪಿ ಎ ಎಂ ಪಿ ಅಲ್ಲ, ಎಂ ಪಿ ಪಿ ಎ ಅಲ್ಲ.
ಏನು ಹುಡುಗಾಟಿಕೆ ಮಾತಾಡ್ತೀರಿ ನೀವು? ಯಾಕೆ ಮಾತಾಡ್ತಾ ಇಲ್ಲ ಅದನ್ನದೆಲ್ಲ ನಮ್ಮ ಎಂ ಪಿಯವರು? ಎಂ ಪಿ ಒಳಗೆ ಪ್ರಧಾನಮಂತ್ರಿನೇ ಮುಚ್ಚಾಕ ಕೊಟ್ಟೋಗಿರೋದಿರೋದು. ಛೇ ಛೇ ಛೇ, it's very ridiculous. ಏನಂತ ಅರ್ಥ. ಒಂದು ದೇಶದ ಸಂಸತ್ತಿಗೆ ನುಗ್ಗಿ ದಾಂಧಲೆ ಮಾಡಿದಂಥವ್ರನ್ನ ಯಾತಕ್ಕೆ ದಾಂಧಲೆ ಮಾಡಿದ್ರು? What is there in behind? ಅವರೇನು ಏನು ತೊಗೊಂಡೋಗಿ ಬಂದವರಲ್ಲ ಅವರು, ತಮ್ಮ ಪ್ರೊಟೆಸ್ಟ್. ಈ ದೇಶದಲ್ಲಿ ಯುವಕರಿಗೆ ಅವಕಾಶ ಇಲ್ಲ, ನಮ್ಗೆ ಯಾರಿಗೂ ಉದ್ಯೋಗ ಇಲ್ಲ, ಹೊಟ್ಟಿಗಿಲ್ಲ, ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ ಅವರು. ಅದನ್ನ ಯಾಕೆ ಮೋದಿಯವರು ಒಪ್ಕೋತಾ ಇಲ್ಲ? ಅದನ್ನ ನಾವು ಒಪ್ಕೋತಾ ಇಲ್ವ ರಾಮ ಮಂದಿರ ಕಟ್ಟಿರೋದನ್ನ? ಇದನ್ನ ಯಾಕೆ ಒಪ್ಕೋತಾ ಇಲ್ಲ ನೀವು ಇದನ್ನ?
ಸರ್, ಆರು ತಾಲೂಕುಗಳು ಯಾವ್ದು ಸರ್? ಹುಣಸೂರು ಜಿಲ್ಲೆ ಸೇರುತ್ತಲ್ಲ.
ಸ್ವಲ್ಪ ಜೋರಾಗಿ ಹೇಳಿ ಗುರುವೇ.
ಆ ತಾಲೂಕು ಯಾವ್ದು ಅಂತಿದ್ದಾರೆ?
ಆರು ತಾಲೂಕು.
ಆರು ತಾಲೂಕು ಕೃಷ್ಣರಾಜನಗರ, ಸಾಲಿಗ್ರಾಮ, ಹೆಗ್ಗಡದೇವನ ಕೋಟೆ, ಸರಗೂರು, ಪಿರಿಯಾಪಟ್ಟಣ, ಹುಣಸೂರು.
ನಂಜನಗೂಡು ಒಂದು ಮೈಸೂರಿಗೆ ಸರ್.
ಅಪ್ಪ.
ನಂಜನಗೂಡು ಒಂದು ಮೈಸೂರಿಗೆ ಸರ್.
ಇಲ್ಲಿ ಹಮ್ಮಿಕೊಂಡಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ನನ್ನ ಚಿತ್ರತಂಡದವರ ನನ್ನ ಸ್ನೇಹಿತರು ಕಿರಣ್ ಅವರು ಹಾಗೂ ರಾಜ್ಯದ ಮನೆ ಮಾತಾಗಿರುವ ಪ್ರತಿ ಮೂಲೆಯ ಮನೆ ಮನೆಯಲ್ಲೂ ಒಂದು ದೊಡ್ಡ ಖ್ಯಾತಿಯನ್ನು ಗಳಿಸಿರುವ ಡೋಲೋ ಸಿಕ್ಸ್ ಫಿಫ್ಟಿ ಶಶಿರೇಖ ಅವರು ಹಾಗೂ ನನ್ನ ಆತ್ಮೀಯ ತಮ್ಮ ಕಿರ ರವಿಯನ್ನ ಮತ್ತು ನಮ್ಮ ಕ್ಯಾಮ್ರಾಮನ್ ಡಿ ಒ ಪಿ ಸದವರಿದ್ದಾರೆ. ಅವರು ಕಾರಣಾಂತರದಿಂದ ಮೇಲ್ಗಡೆ ಬಂದಿಲ್ಲ. ಸೊ ನನ್ನ ಹೆಸರು ಚೇತನ್ ದೇವರಾಜ್ ಅಂತ. ನಾನು ಎಚ್ ಡಿ ಕೋಟೆಯ ಚೇತನ್ ದೇವರಾಜ್ ಅಂತ ಚೇತನ್ ದೇವರಾಜ್ ಅಂತ ನಾನು ಎಚ್ ಡಿ ಕೋಟೆಯ ಬೆಟ್ಟದ ಬೀಡು ಗ್ರಾಮದ ಯುವಕ. ಸೊ ನಾನು ಚಿತ್ರರಂಗದ ಏಳು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು. ಕಾರಣಾಂತರಗಳಿಂದ ಮನೆಗಳಲ್ಲಿ ಸಿನಿಮಾ ಇಂಡಸ್ಟ್ರಿ ಅಂದರೆ ಒಂದು ಸ್ವಲ್ಪ ಬೇಜಾರು, ಅಲ್ಲೋಗಿ ಏನು ಸಂಪಾದನೆ ಮಾಡೋಕ್ಕಾಗಲ್ಲ, ಏನಕ್ಕೆ ಹೋಗ್ತೀಯ ಅಂತ ಈ ಥರ ನೆಗ್ಲೆಕ್ಟ್ ಮಾಡಿ ಒಂದಷ್ಟು ನಾನು ಹಿಂದೆ ತಳ್ಳಿಬಿಟ್ಟಿದ್ರು. ಮತ್ತೆ ಕಮ್ ಬ್ಯಾಕ್ ಆಗೋಕ್ಕೆ ಈ ಒಂದು ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಪ್ರಯುಕ್ತ ಹೆಣ್ಣು ಮಕ್ಕಳ ಆಶೀರ್ವಾದದೊಂದಿಗೆ ಒಂದು ಅತ್ಯಾಚಾರ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವ ಅತ್ಯಾಚಾರ ಅತ್ಯಾಚಾರಗಳ ಮೇಲೆ ಒಂದು ಕಥೆನ ಮಾಡಿಕೊಂಡು ಇವತ್ತು ಶೀರ್ಷಿಕೆಯ ಅನಾವರಣ ಮಾಡ್ತಾಯಿದ್ದೀನಿ. ನನ್ನ ಕಥೆಯಲ್ಲಿ ಮುಖ್ಯ ಪಾತ್ರದಲ್ಲಿ ಶಶಿರೇಖ ಅವರು ಅಭಿನಯಿಸ್ತಿದ್ದಾರೆ. ಜೊತೆಗೆ ಕಿರಣ್ ಮತ್ತು ರವಿ ಮತ್ತು ಇನ್ನೊಂದಷ್ಟು ಅನೇಕ ಕಲಾವಿದರುಗಳು ಇದ್ದಾರೆ. ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಇವತ್ತು ಈ ಶೀರ್ಷಿಕೆ ಅನಾವರಣವನ್ನು ನಿಮ್ಮ ಸಮ್ಮುಖದಲ್ಲಿ ಮಾಡ್ತಾಯಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.